ಜಾತಿ ಗಣತಿ ಮಾಡಬೇಕು ಅಂತೇಳಿ ಸರ್ಕಾರ ತೀರ್ಮಾನ ಮಾಡ್ಕೊಂಡಾಗ ಎಲ್ಲ ಶಿಕ್ಷಕರನ್ನ ತಗೊಂಡು ಅವರಿಂದ ನಾವು ಜಾತಿ ಗಣತಿಯನ್ನು ಮಾಡೋದು ಅನ್ನೋ ತೀರ್ಮಾನಕ್ಕೆ ಬಂದು ಆ ರೀತಿಯಾಗಿ ಇವಾಗೇನು ಮೀಟರ್ ನಂಬರ್ಗಳಲ್ಲಿ ಇದರಲ್ಲಿ ಕೆ ಇ ಬಿಯಿಂದ ಒಂದೊಂದು ಮೀಟರ್ ನಂಬರ್ಗಳು ಕೊಟ್ಟಿರ್ತಾರೆ. ಅವ್ರ ಮನೆಗೆ ಹೋಗಿ ಸಮೀಕ್ಷೆ ಮಾಡಿ ಅವರೊಂದು U T R number, U I D number, P I D number ಅಂತೇಳಿ ಒಂದು ಬೋರ್ಡನ್ನು ಹಾಕಿ ಬಂದಿರ್ತಾರೆ. ಅದ್ರ ಮೇಲೆ ಆ ಒಂದು ಆಧಾರದ ಮೇಲೆ ಪ್ರತಿಯೊಬ್ಬರು ಶಿಕ್ಷಕರು ಪ್ರಾರಂಭ ಮಾಡಿ ಆ ಒಂದು ಜಾತಿ ಗಣತಿಯನ್ನು ಮಾಡ್ತಾ ಇದ್ದಾರೆ. ಅದು ಸ್ವಲ್ಪ ಪ್ರಾರಂಭದಲ್ಲಿ ಎಲ್ಲ ಕೆಲಸಗಳಿಗೂ ಇದು ತೊಂದರೆ ಆಗುತ್ತೆ, ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ, ಯಾರು ಹುಡ್ತಾನೆ ನಡೆಯಲ್ಲ. ಈಗ ಪ್ರಾರಂಭ ಮಾಡಿದ್ದಾರೆ, ಇಂಥ ದಿವಸ ಅಂತ ಗಡುವು ಕೊಟ್ಟಿದ್ದಾರೆ. ಈಗ ಅದನ್ನ ಸ್ವಲ್ಪ ವಿಸ್ತರಣೆ ಮಾಡೋ ಸಂಭವನೂ ಇದೆ.
ಅಂದ್ರೆ ಇಪ್ಪತ್ತೇಳನೇ ತಾರೀಕು, ಇದು ಏಳನೇ ತಾರೀಕು ಲಾಸ್ಟು.
ಅಲ್ಲ, ಈಗ ನಾನು ಹೇಳ್ತಾ ಇದ್ದೀನಲ್ಲ, ಸರ್ಕಾರ ತೀರ್ಮಾನ ತಗೊಂಡು ಸಂಭವ ಇದೆ ಅಂತ ಹೇಳ್ತಾ ಇದ್ದೀನಿ ನಾನು.
ಹಾಂ.
ಹೌದು,
ಈಗ ಮಾದನಾಯಕನ ಶಿಕ್ಷಕರೊಬ್ಬರನ್ನ ಅಪ ಅಮಾನತು ಮಾಡಿರ್ತಕ್ಕಂಥದ್ದು.
ನಾವು ಕರ್ತವ್ಯ ಲೋಪ ಮಾಡಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಂಡಿರೋದು ಸಹಜ. ಸರ್ಕಾರ ಸರ್ಕಾರ ಆದೇಶವನ್ನ ಕೊಟ್ಟು ಆ ಆದೇಶವನ್ನ ಪಾಲಿಸದೆ ಹೋದಾಗ, ಒಬ್ಬ ತಹಸೀಲ್ದಾರ್ ಮೀಟಿಂಗ್ ಕರೆದಾಗ ಈ ಶಿಕ್ಷಕಿ ಆದಂಥ ಮುಖ್ಯೋಪಾಧ್ಯಾಯರು ಅಲ್ಲಿ ಅಟೆಂಡ್ ಮಾಡದೇ ಇದ್ರೆ ಏನ್ ಮಾಡ್ಬೇಕು? ಅದನ್ನ ಕ್ರಮ ಕೈಗೊಳ್ಬೇಕಾ ಬೇಡವಾ? ಇದೇ ರೀತಿ ಎಲ್ಲರೂ ಮಾಡಿದ್ರೆ ನಾವು ಜಾತಿ ಗಣತಿಯನ್ನ ಯಾವ ಥರದಲ್ಲಿ ಮಾಡೋದು? ಅದಕ್ಕೆ ಏರ್ಗಾದ್ರೂ ಅಟ್ ಇದು ಬರೀ ನಮ್ಮ Madanayakanahalli ಮುಖ್ಯೋಪಾಧ್ಯಾಯರಿಗೆ ಮಾತ್ರ ಆಗಿಲ್ಲ, ಇಡೀ ರಾಜ್ಯದಲ್ಲಿ ಯಾರು ಆದೇಶವನ್ನು ಪಾಲಿಸಿಲ್ಲ, ಯಾರು ಆದೇಶವನ್ನು ನೆಗ್ಲೆಕ್ಟ್ ಮಾಡಿದ್ದಾರೆ ಅವ್ರಿಗೆಲ್ಲರ ಮೇಲೂ ಕ್ರಮ ಕೈಗೊಂಡಿದೆ.
ಹ್ಮ್.
ಅದರಿಂದ ಇದು ಸೂಕ್ತವಾಗಿದೆ. ಆ ಎಮ್ಮನ ಮೇಲೆ ನಾವು ಕ್ರಮ ಕೈಗೊಂಡಿರ್ತಕ್ಕಂಥ ಸರ್ಕಾರದ ಆದೇಶವನ್ನು ಪಾಲಿಸದೇ ಇರೋದು, ಅವ್ರನ್ನ ಸಸ್ಪೆಂಡ್ ಮಾಡಿರೋದು ಸೂಕ್ತವಾಗಿದೆ.
ಜಾತಿ ಗಣತಿ ಫ್ಲಾಪ್ ಆಗುತ್ತೆ ಅಂತ ವಿರೋಧ ಪಕ್ಷಗಳು ಹೇಳ್ತಾರೆ.
ವಿರೋಧ ಪಕ್ಷದವ್ರಿಗೆ ಬೇರೆ ಇಲ್ವಲ್ಲ, ಏನಾದರೂ ಒಂದು ಮಾತಾಡಲೇಬೇಕಲ್ಲ.
ಹ್ಮ್.
ಯಾವುದೇ ಕೆಲಸ ಈಗ ವಿರೋಧ ಪಕ್ಷದವ್ರು, ಈಗ ನೀವು ಮೊನ್ನೆ ಒಂದು ನೋಡಿರ್ಬೇಕು ಗುಂಡಿ ಕಾರ್ಯಕ್ರಮ, ಗುಂಡಿ ಮುಚ್ಚಿಲ್ಲ ರೋಡಲ್ಲಿ ಅಂತ, ನೀವು ಅದನ್ನು ನೋಡಬೇಕು. ಅವ್ರ ಕಾಲದಲ್ಲಿ ಗುಂಡಿ ಇರಲಿಲ್ವಾ? ಬಿ ಜೆ ಪಿಯವರು ಗುಂಡಿಗಳನ್ನ ಮುಚ್ಚುವಂಥ ಆಂದೋಲನದಲ್ಲಿ ನಾವೆಲ್ಲ ಮಾಡಿದಾಗ ಅವ್ರು ಮುಚ್ಚಲಿಲ್ವಾ? ತಿರ್ಗಾ ಅದೇ ಥರ ಮಳೆ ಬಂದಾಗ ಎಲ್ಲ ಸರ್ವೇ ಸಾಮಾನ್ಯ. ಅದಕ್ಕೆ ಏನು ಈಗ ವಿರೋಧ ಪಕ್ಷದವ್ರಿಗೆ ಏನು ಕೆಲಸ? ಏನಾದರೂ ಒಂದು ಹೇಳಬೇಕು, ಅದನ್ನು ಇದು ಫ್ಲಾಪ್ ಆಗುತ್ತೆ, ಅದು ಫ್ಲಾಪ್ ಆಗುತ್ತೆ, ಏನೋ ಒಂದು ಫ್ಲಾಪ್ ಆಗುತ್ತೆ ಅಂತ ಹೇಳಲೇಬೇಕು ಅವರು. ಅವ್ರ ಕರ್ತ ಕೆಲಸ ಅದು.
ನಿಮ್ಮ ಪ್ರಕಾರ ಜಾತಿ ಗಣತಿ ಪರಿಪೂರ್ಣವಾಗಿ ಪರಿಪೂರ್ಣವಾದ ರಿಸಲ್ಟ್ ಕೊಡುತ್ತೆ ಅಂತೀರಾ?
ಖಂಡಿತ ಖಂಡಿತ. ಇಲ್ಲಾಂದ್ರೆ ಇಲ್ಲ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಇದನ್ನು ಮಾಡೋವಂಥ ಅವಶ್ಯಕತೆ ಇರಲಿಲ್ಲ. ಅದೆಲ್ಲ ಒಂದು ಕಡೆ ನಾವೆಲ್ಲ ರೀತಿನಲ್ಲೂ ಇದನ್ನ ಸುಶಿಕ್ಷಿತವಾಗಿ ಅದನ್ನೆಲ್ಲ ಅಭ್ಯಾಸ ಮಾಡಿ ಅದಕ್ಕೆಲ್ಲ ಪ್ಲಾನಿಂಗ್ ಮಾಡೇನೆ ಮಾಡ್ತಾ ಇರೋದು.